ನನ್ನ ಪ್ರೀತಿಯ ಭಕ್ತರೇ, ಭಗವಂತನ ಮಾತುಗಳು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ನವೆಂಬರ್ 17ನೇ ದಿನ, 2025ನೇ ವರ್ಷದ 11ನೇ ತಿಂಗಳು. ಜಾರ್ಖಂಡ್ ರಾಜ್ಯದ ಪಲಾಮು ಜಿಲ್ಲೆಯಲ್ಲಿ ಮಳೆ ಕಡಿಮೆಯಾದ ಕಾರಣ ಇಂದು ವಾಹನ ಸಂಚಾರದ ಮೊದಲ ದಿನ. ಅವರ ವಾಗ್ದಾನಗಳಲ್ಲಿ ಒಂದನ್ನು ಉಲ್ಲೇಖಿಸಿ, ನಾನು ಬೈಬಲ್ ವಚನದಲ್ಲಿ ಮಾತನಾಡಿದ್ದೇನೆ. ಕೀರ್ತನೆಗಳು ಅಧ್ಯಾಯ 119, ಪದ್ಯ ಸಂಖ್ಯೆ 105ರಲ್ಲಿ. ನಾನು ಹೀಗೆ ಹೇಳಿದೆ, ನಿಮ್ಮ ವಾಕ್ಯವು ನನ್ನ ಪಾದಗಳಿಗೆ ದೀಪವಾಗಿದೆ ಮತ್ತು ನನ್ನ ಹಾದಿಗೆ ಬೆಳಕು. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಸ್ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.